ಇವತ್ತು ಬೆಂಗಳೂರಿನಲ್ಲಿ ಮುಂಗಾರು ಪೂರ್ವ ಮಳೆ ಭರ್ಜರಿಯಾಗಿ ಆರ್ಭಟಿಸಿದೆ. ಹೀಗಾಗಿ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಹದೇವಪುರ, ಟಿನ್ ಫ್ಯಾಕ್ಟರಿ, ಮಾರತಹಳ್ಳಿ, ಸರ್ಜಾಪುರ ಸೇರಿ ವಿವಿಧ ಭಾಗಗಳಲ್ಲಿ ಈ ಒಂದು ಧೋಮಳೆ ಆವರಿಸಿರುವಂಥದ್ದು. ಭಾರೀ ಮಳೆಯಿಂದಾಗಿ ಬೆಂಗಳೂರಿನ ರಸ್ತೆಗಳು ಮುಳುಗಿಬಿಟ್ಟಿವೆ, ರಸ್ತೆಗಳು ಕೆರೆಯಂತಾಗಿವೆ. ವಾಹನ ಸವಾರರು ಅಂದರೆ ಸಂಜೆ ಹೊತ್ತಲ್ಲಿ ಮಳೆ ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಿನ್ನೆ ತಡರಾತ್ರಿ ಬಿರುಮಳೆ ಬೆನ್ನಲ್ಲೇ ಮತ್ತೆ ಮಳೆ ಶುರುವಾಗಿರುವಂಥದ್ದು ಸಂಜೆ ಹೊತ್ತಿಗೆ. ನಾವು ಬೆಂಗಳೂರಿನಲ್ಲಿ ನೋಡ್ತಾ ಇದ್ದೀವಿ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಮಳೆ ಬಂದಿದೆ ಅಂತಂದರೆ ರಸ್ತೆಗಳು ಕಂಪ್ಲೀಟ್ ಆಗಿ ನದಿಯಂತಾಗಿ ಮಾರ್ಪಾಡಾಗಿವೆ. ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮುಂಗಾರು ಪೂರ್ವ ಮಳೆಯ ಆರ್ಭಟ ಇದು. ಮಹದೇವಪುರ, ಟಿನ್ ಫ್ಯಾಕ್ಟರಿ, ಮಾರತಹಳ್ಳಿ, ಸರ್ಜಾಪುರ ಸೇರಿ ವಿವಿಧ ಭಾಗಗಳಲ್ಲಿ ಮಳೆ ಬಂದಿರುವಂಥದ್ದು. ಹೀಗಾಗಿ ವಾಹನ ಸವಾರರು ಸಂಕಷ್ಟವನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ. ಅದರಲ್ಲೂ ಟೂ ವೀಲರ್ನಲ್ಲಿ ಓಡಾಡುವಂಥವರ ಕಷ್ಟ ಹೇಳತ್ತಿರುತ್ತೆ. ಯಾಕಂತಂದರೆ ಮಳೆ ಬಂತು ಅಂತಂದರೆ ಆ್ಯಸ್ ಯೂಶುವಲ್ ಗಾಡಿಯನ್ನು ಸೈಡ್ಗೆ ಹಾಕ್ಕೊಂಡು ನಿಂತ್ಕೋಬೇಕಾಗತ್ತೆ. ಆ ಸಂದರ್ಭದಲ್ಲಿ ಕಾರು, ಬಸ್ಸು ಇಂಥವೆಲ್ಲ ಓಡಾಡ್ತಾ ಇರುತ್ತೆ. ಆದರೆ ಮಳೆ ಬಿಟ್ಟಾದ ಮೇಲೆ ಅವರು ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಟ್ರಾಫಿಕ್ ಕಿರಿಕಿರಿಯನ್ನು ಎದುರಿಸಬೇಕಾಗತ್ತೆ. ಇನ್ನು ರಸ್ತೆಯಲ್ಲಿ ನೀರು ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಹೇಗಪ್ಪ ಹೋಗೋದು, ವಾಹನಗಳು ಕೂಡ ಕೆಟ್ಟು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ಒಂದು ಭಯದಲ್ಲಿ ವಾಹನ ಸವಾರರು ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸದ್ಯಕ್ಕೆ ಬೆಂಗಳೂರಿನ ಹಲವೆಡೆ ಮುಂಗಾರು ಪೂರ್ವ ಮಳೆ ಆರ್ಭಟಿಸಿದೆ. ಅದರ ದೃಶ್ಯಾವಳಿಗಳನ್ನು ನೀವು ಕೂಡ ನೋಡ್ತಾ ಇದ್ದೀರಾ.
ಹಿಂಗೆ ಈ ಫೋನಲ್ಲೇ ಕ್ಯಾಚ್ ಮಾಡ್ಬಿಟ್ಟು ಹಾಕ್ಬಿಡ್ತೀರಾ ಸರ್?
ಅದನ್ನೇ ಮಾಡ್ತಾರೆ ಈಗ.
ಹಾಂ.
ಇನ್ನು ಬೆಂಗಳೂರಿನಲ್ಲಿ ನಿನ್ನೆ ಕೂಡ ಮಳೆ ಬಂದಿತ್ತು. ಇವತ್ತು ಕೂಡ ಮಳೆಯ ಆರ್ಭಟ ಏನಿದೆ ಅದು ಜೋರಾಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ತುಂಬ ಜನ ವಾಹನ ಸವಾರೇನಿದ್ದಾರೆ ಅವರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತಂದ್ರೆ ಮಳೆ ಬಂತು ಅಂತಂದ್ರೆ ಬೆಂಗಳೂರಿನ ರಸ್ತೆಯ ಇಕ್ಕೆಲೆಗಳಲ್ಲಿ ರಸ್ತೆಯ ಮೇಲೆ ನೀರು ಹರಿಯುವಂಥದ್ದು ಸಹಜ. ನೀವು ಕೂಡ ಅದನ್ನು ನೋಡ್ತಾ ಇದ್ದೀರಾ. ಹೀಗಾಗಿ ಮಳೆ ಯಾಕಪ್ಪ ಬರುತ್ತೆ ಪೀಕ್ ಅವರ್ಸ್ಗಳಲ್ಲಿ, ಸಂಜೆ ಹೊತ್ತಲ್ಲಿ ಮಳೆ ಯಾಕೆ ಬರುತ್ತೆ? ಯಾಕಂತಂದ್ರೆ ಆಫೀಸಿಂದ ಮನೆಗೆ ಹೋಗೋರ ಸಂಖ್ಯೆ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ಮಳೆ ಬಂತು ಅಂತಂದ್ರೆ ಹೀಗೇನೆ ವಾಹನ ಸವಾರರು ಪರದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆಯನ್ನು ಕೊಟ್ಟಿತ್ತು, ಮಳೆ ಬರುತ್ತೆ ಬೆಂಗಳೂರಿನಲ್ಲಿ ಅಂತ. ಆ ಹವಾಮಾನ ಇಲಾಖೆ ಕೊಟ್ಟಂತಹ ಸೂಚನೆಯ ಬೆನ್ನಲ್ಲೇ ಈ ರೀತಿ ಮಳೆ ಬರ್ತಾ ಇರುವಂಥದ್ದು. ಇನ್ನು ಮಳೆ ಇನ್ನೂ 2-3 ದಿನ ಮುಂದುವರಿಯುವಂತಹ ಸಾಧ್ಯತೆ ಕೂಡ ಇದೆ. ಸರ್ಜಾಪುರ, ಮಹದೇವಪುರ, ಟಿನ್ ಫ್ಯಾಕ್ಟ್ರಿ, ಮಾರತಹಳ್ಳಿ ಅಂತಂದರೆ ಅಲ್ಲಿ as usual heavy traffic jam ಇರುತ್ತೆ. ಮಳೆ ಬಂತು ಅಂತಂದರೆ ಆ ಪರಿಸ್ಥಿತಿಯನ್ನು ನೀವು ಕೂಡ ಊಹೆ ಮಾಡಿಕೊಳ್ಳಿ, ಎಷ್ಟರ ಮಟ್ಟಿಗೆ ಅಲ್ಲಿ ತೊಂದರೆ ಆಗುತ್ತೆ ಅಂತ.